ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಂನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಿದರೆ ನಿಮಗೆಲ್ರಿಗೂ ನಗು ಬರುತ್ತೋ ಅಥವಾ ಹೌದನ್ಸುತ್ತೋ ಏನೋ ಗೊತ್ತಿಲ್ಲ ನನಗೆ. ನಾನು ಮೊನ್ನೆ ಹೇಳಿದಂಥ ದೀಪಾವಳಿ ಹಬ್ಬದ ದಿವಸ ಮಾಡತಕ್ಕ ಕೆಲವೊಂದು ಒಂದು ರೆಮಿಡಿಯನ್ನು, ಎರಡು ರೆಮಿಡಿಯನ್ನು ಹೇಳಿದ್ದೆ ನಾನು ನಿಮಗೆ. ಒಂದು 48 ದಿವಸ ಒಂದೊಂದು ರೂಪಾಯಿ ಕಾಯಿನನ್ನು ಉಪ್ಪಿನ ಡಬ್ಬಿಯಲ್ಲಿ ಹಾಕುವಂಥದ್ದು. ಎರಡನೇದು ಕೆಂಪು ಬಟ್ಟೆಯಲ್ಲಿ ಈ ರೀತಿ ವಸ್ತುಗಳನ್ನು ಹಾಕಿ ಅದನ್ನು ಗಂಟು ಕಟ್ಟಿ ಲಕ್ಷ್ಮಿ ಹತ್ರ ಇಟ್ಟು ಪೂಜೆ ಮಾಡಿ ಅದನ್ನು ಗಲ್ಲಾ ಪೆಟ್ಟಿಗೆಯಲ್ಲೋ ಪರ್ಸಲ್ಲೋ ಎಲ್ಲಾದರೂ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಹಾಗೆ ಒಬ್ಬರು ಕಾಲು ನಿರಂತರವಾಗಿ ಬರ್ತಾ ಇತ್ತು ನನಗೆ, ನಿರಂತರವಾಗಿ ಬರ್ತಾ ಇತ್ತು, ಕಾಲ್ ರಿಸೀವ್ ಮಾಡಿಲ್ಲ. ಆಮೇಲೆ ನಾನೇನು ಮಾಡ್ತೀನಿ, ಥ್ರೂ ಕಾಲಲ್ಲಿ ಅವ್ರ ಹೆಸರನ್ನು ನೋಡಿಬಿಟ್ಟು ಆ ಹೆಸರನ್ನು ಆ್ಯಡ್ ಮಾಡಿ ಅವರಿಗೊಂದು ವಾಯ್ಸ್ ಮೆಸೇಜ್ ಹಾಕ್ತೀನಿ. ನೀವು ಆ ರೀತಿ ಕಾಲ್ ಮಾಡ್ತಾ ಇದ್ದೀರಿ, ಯಾಕಂತ ಗೊತ್ತಾಗ್ತಾ ಇಲ್ಲ ನನಗೆ, ನಾನು ಸ್ಕೂಲಲ್ಲೆಲ್ಲ ಇದ್ದೀನಿ ಅಂಥೇಳಿ ಮೊನ್ನೆ ಶನಿವಾರ ಹಾಕಿದ್ದೆ. ಭಾನುವಾರ ದಿವಸನೂ ಅದಕ್ಕೆ ರಿಪ್ಲೈ ಇಲ್ಲ. ಆಮೇಲೆ ರಿಪ್ಲೈ ಕೊಡ್ತಾರೆ ಅವರು, ಇಲ್ಲ ಮೇಡಮ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ. ಜೆಂಟ್ಸ್ ಅವರು, ಏನು ಮಾತಾಡಬೇಕು ಅಂತ ಹಾಕಿದ್ದೆ. ಇಲ್ಲ ಮೇಡಮ್, ನೀವು ಮೊನ್ನೆ ರೆಮಿಡಿ ಹೇಳಿದ್ರಲ್ವಾ, ಆ ರೆಮಿಡಿ ಬಗ್ಗೆ ನಾನು ಮಾತಾಡಬೇಕಿತ್ತು. ನಾನು ರಿಯಲಿ ಏನು ಅಂದ್ಕೊಂಡೆ, ಬಹುಶಃ ರೆಮಿಡಿ ಬಗ್ಗೆ ಮಾತಾಡಬೇಕು ಅಂತ ಗೊತ್ತಾಗಿಲ್ವೇನೋ, ಒಂದು ಸಲ ವಿಡಿಯೋ ನೋಡಿ ಅಂತ ಅಂದೆ. ಇಲ್ಲ ಮೇಡಮ್, ವಿಡಿಯೋ ನೋಡಿದ್ದೀನಿ ನಾನು, ಎಲ್ಲರೂ ಇದನ್ನೇ ಹೇಳೋದಾಯಿತು ಮೇಡಮ್ಮು ಅಂತ ಅಂದರು. ಹೌದಾ ಅಂದೆ ನಾನು. ಆಮೇಲೆ ಏನು ಮಾಡ್ತೀನಿ, ಅವ್ರ ಕಾಲ್ ಸ್ವಲ್ಪ ಒಂದು 5 ನಿಮಿಷ ಅಂಥೇಳಿ ಮೆಸೇಜ್ ಹಾಕಿದೆ. ಆಮೇಲೆ ಮಾತಾಡಿದರು, ಚೆನ್ನಾಗಿ ಮಾತಾಡಿದರು. ಊರಲ್ಲಿ ಮಾಡ್ತಾಯಿದ್ರು, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಎಲ್ಲ ಕೇಳಿದರು. ಕೇಳಿಬಿಟ್ಟು ಕೊನೆಗೆ ಅವ್ರು ಆಡಿದಂಥ ಮಾತೇನು ಅಂದರೆ, ಎಲ್ಲರನ್ನೂ ಹಾದಿ ತಪ್ಪಿಸ್ತಾ ಇದ್ದೀರಿ ಅಮ್ಮ, ನೀವೇ ಅಂತ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಪ್ರತಿ ಒಂದನ್ನು ಹೇಳೋದು, ಹಾಗೆ ಮಾಡಿ ಹೀಗೆ ಮಾಡಿ, ದುಡ್ಡಾಗತ್ತೆ, ಹಂಗಾಗತ್ತೆ, ಹಿಂಗಾಗತ್ತೆ, ಅಲ್ಲಿ ದುಡ್ಡಿಟ್ಟರೆ ಕೋಟ್ಯಾನ್ ದುಡ್ಡು ಬರುತ್ತೆ, ಲಕ್ಷ ದುಡ್ಡು ಬರುತ್ತೆ, ಚಿನ್ನ ಅಡ ಇಟ್ಟು ಚಿನ್ನ ಮನೆಗೆ ಬರುತ್ತೆ, ಒಂದು ವಾರದೊಳಗೆ ಮನೆಗೆ ಬರುತ್ತೆ, ಏನಮ್ಮ ಯಾಕೆ ಎಲ್ಲರದು ಹಾದಿ ತಪ್ಪಿಸ್ತಾ ಇದ್ದೀರಿ ಅಂತ ಅಂದರು ಅವರು. ಇಲ್ವಲ್ಲ, ಯಾರ್ದು ಹಾದಿ ಯಾರು ತಪ್ಪಿಸ್ತಾ ಇಲ್ವಲ್ಲ ಅಂತ ಅಂದೆ ನಾನು. ಇಲ್ಲಮ್ಮ, ಈಗ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋದಾಯಿತು, ಅದು ಮಾಡೋದಾಯಿತು, ಅದು ಮಾಡಿದ ಮೇಲೆ ದುಡ್ಡು ಉದುರುತ್ತಾ? ಅಥವಾ ಆಕಾಶದಲ್ಲಿ ಗಿಡ ಏನೋ ಅಲ್ಲಿ ದೇವ್ರದ್ದು ಬಂದು ಉದುರಿಸ್ತಾ ಹೋಗ್ತಾನ, ನಿನ್ನ ಮನೇಲಿ ಈ ರೆಮಿಡಿ ಮಾಡಿದೀಯಾ, ಈ ರೆಮಿಡಿ ಮಾಡಿದ್ದಕ್ಕೆ ಇವತ್ತು ನಿನ್ನ ಮನೇಲಿ ಹಣ ತುಂಬ್ತಾ ಇದ್ದೆ, ಆರಿಸ್ಕೋ, ಆ ಡಬ್ಬದೊಳಗೆ ತುಂಬ್ಕೋ ಅಥವಾ ಕ್ಯಾಶ್ ಬಾಕ್ಸಲ್ಲಿ ತುಂಬ್ಕೋ ಅಂತ ಹೇಳ್ತಾರ? ಇಲ್ಲ ಅಲ್ವಾ? ಅಲ್ಲಿ ಇಲ್ಲಿ ತಪ್ಪೋದು ಎಲ್ಲಿ ಅಂದರೆ, ಅದು ಮಾಡಿಟ್ಟ ತಕ್ಷಣ ಅಲ್ಲಮ್ಮ ಆಗೋದು ದುಡ್ಡು. ನಾವು ದುಡಿಮೆಯನ್ನು ಮಾಡಬೇಕು. ದುಡಿಮೆ ಮಾಡಿದ್ರೇ ನಮ್ಮ ಸಮಸ್ಯೆನ ನಾವು ತೀರ್ಸ್ಕೊಳ್ಳೋಕ್ಕಾಗೋದು. ಅದನ್ನು ಬಿಟ್ಬಿಟ್ಟು ಮನೆಯಲ್ಲಿಟ್ಟು ನನಗೇನು ಆಗಿಲ್ಲ, ನಾನು ಅದನ್ನಿಟ್ಟೆ, ನಾನು ಇದನ್ನಿಟ್ಟೆ, ಅದಿಟ್ಟು ಇದಿಟ್ಟು ಇವತ್ತು ಶ್ರೀಮಂತರಾಗೋದಿದ್ರೆ ಯಾರು ಕೆಲಸಕ್ಕೆ ಹೋಗ್ತಿರ್ಲಿಲ್ಲಮ್ಮ. ಅವ್ರು ಆಡಿದ ಮಾತು ಕರೆಕ್ಟ್ ಇದೆ, ಇದಲ್ಲ ಅಂತ ಹೇಳಲ್ಲ, ಚೆನ್ನಾಗಿ ಹೇಳಿದ್ದಾರೆ. ಮತ್ತು ನನಗಿಂತಲೂ ಏಜ್ನಲ್ಲಿ ದೊಡ್ಡವರು. ಹಾಗೆ ಮಾಡೋದಿದ್ರೆ ಏನಮ್ಮ, ಹಾಗೆ ಮಾಡೋದಿದ್ರೆ ಇವತ್ತು ಯಾರು ಕೆಲಸಕ್ಕೆ ಹೋಗ್ತಾರೆ? ಇಷ್ಟು ಬಿಸಿಲು ಬೆಂಕಿಲೆಲ್ಲ ಯಾಕೆ ದುಡಿತಾರೆ? ಇಷ್ಟು ಟೆನ್ಷನ್ ತಗೊಂಡು ಯಾಕೆ ವರ್ಕ್ ಮಾಡ್ತಾರೆ ಆಫೀಸಲ್ಲೆಲ್ಲ ಕೂತ್ಕೊಂಡು? ನನ್ನ ಮನೇಲಿ ಅದು ಇಟ್ಕೊಂಡಿದ್ದೀನಿ, ಇದು ಇಟ್ಕೊಂಡಿದ್ದೀನಿ, ದುಡ್ಡು ತಾನಾಗೇ ಬರುತ್ತೆ. ನಾನು ಕೇಳಿದೆ ಅವರಿಗೆ, ಇಲ್ಲ ಇಲ್ಲ ಇವರೇ, ನಾನು ಹಾಗೆ ಹೇಳಿ ಯಾವಾಗಲೂ ಹೇಳೋದಿಲ್ಲ. ನನಗೂ ಗೊತ್ತು ಯಾವಾಗಲೂ ಕೋಟಿ ಆಗಲ್ಲ, ಹಾಗಾಗಿ ಹಿಂಗಾಗಿ ಒಂದು ವಾರದೊಳಗೆ ಕೋಟಿ ಆಗೋದು, ಲಕ್ಷಗಟ್ಟಲೆ ಸಾಲ ಇದ್ದರೂ ಒಂದು ವಾರದೊಳಗೆ ತೀರುತ್ತೆ. ನಾನು ಯಾವತ್ತೂ ಹಾಗೆ ಹೇಳಲ್ಲ. ನನ್ನ ಕಾರ್ಯಕ್ರಮವನ್ನು ನೋಡಿದ್ದೀರೇನೋ ಗೊತ್ತಿಲ್ಲ, ಪ್ರಯತ್ನ ಮಾಡಿ ಒಂದು ವರ್ಷದ ಒಂದು ಇದು ಹೇಳ್ತೀನಿ. ಹೇಗೆ ಹೇಳ್ತೀನಿ ಅಂದರೆ, ಸ್ವಲ್ಪ ಬದಲಾವಣೆ ಆಗಬಹುದು ಅನ್ನೋ ಬಗ್ಗೆ ನಾನು ಹೇಳ್ತೀನಿ. ಅಷ್ಟು ಬಿಟ್ಟರೆ ಒಂದು ವಾರದೊಳಗಾಗುತ್ತೆ, ಒಂದು ಕೋಟಿ ಒಳಗಾಗುತ್ತೆ ಹಾಗಂತ ನಾನು ಎಲ್ಲೂ ಹೇಳಲ್ಲ. ಹೇಳ್ತಾನೆ ಹೋಗ್ತೀವಿ ನಾವು, ತುಂಬ ಹೇಳ್ತೀವಿ. ಆದರೆ ಯಾರ್ಯಾರಿಗೆ ಯಾವ್ದ್ಯಾವುದು ಅದು, ಈಗ ದಿನ ಹೇಳಿದ ರೆಮಿಡಿಯನ್ನು ದಿನ ಎಲ್ಲದೂ ಮಾಡೋಕ್ಕಾಗತ್ತಾ? ಎಲ್ಲದೂ ಮಾಡಿದರೆ ಮನೆಯವ್ರು ಓಡ್ಸಾಕ್ತಾರೆ ಅಷ್ಟೇ. ನೀ ಮನೇಲಿ ಇರಬೇಡ, ನೀ ಯಾವ್ದಾದ್ರು ಮಠ ಹೋಗಿ ಸೇರ್ಕೊ ಅಂತ ಹೇಳ್ತಾರೆ. ನಮಗೆ ಯಾವುದು ಸೂಕ್ತ, ನಾವು ಇದು ಮಾಡೋದ್ರಿಂದ ನಮಗೆ ಒಳ್ಳೇದಾಯಿತು ಅಂತ ಅನಿಸೋದಿದ್ರೆ ನಾವು ಅದನ್ನು ಮಾಡ್ಬೋದು. ಎಲ್ಲರ ಹತ್ರ ಯಾರೇ ವಿಡಿಯೋದಲ್ಲಿ ಹೇಳಿದರೂ ಸಹಿತ ಇವತ್ತೊಂದು ರೆಮಿಡಿ ಹೇಳ್ತಾರೆ, ನಾಳೆ ಒಂದು ರೆಮಿಡಿ ಹೇಳ್ತಾರೆ, ಅದನ್ನೆಲ್ಲ ಮಾಡಿ ಅಂತ ಯಾರೂ ಹೇಳಲ್ಲ. ನಿಮಗೆ ಯಾವುದು ಉಪಯೋಗ ಆಯಿತು ಅಂತ ಕಾಣುತ್ತೆ ಅದನ್ನು ಮಾಡಿ ಅಂತ ಹೇಳ್ತಾರೆ ಸರ್ ಅಂತ ಅಂದೆ. ಆದರೂ ಇಲ್ಲಮ್ಮ, ಬರೇ ಇಂಥದ್ದೇ ಜಾಸ್ತಿ ಆಗಿಬಿಟ್ಟಿದ್ದೇವೆ. ಕೆಲವರು ಅವ್ರ ಜೊತೆಗಿದ್ದವರು ಒಬ್ರು ಹೇಳ್ತಾ ಇದ್ದಾರಂತೆ, ನಮ್ಮನೆ ಕ್ಯಾಶ್ ಬಾಕ್ಸ್ ನೋಡಿದರೆ ಒಂದು ಕಡೆಯಲ್ಲಿ ಅಡಿಕೆ ಬೆಟ್ಟ ಇರುತ್ತೆ, ಇನ್ನೊಂದು ಕಡೆಯಲ್ಲಿ ಕೆಂಪು ಬಟ್ಟೆಯಲ್ಲಿ ಏನೋ ಕಟ್ಟಿರ್ತಾರೆ, ಇನ್ನೊಂದು ಕಡೆಯಲ್ಲಿ ಹಳದಿ ಬಟ್ಟೆಯಲ್ಲಿ ಏನೋ ಕಟ್ಟಿರ್ತಾರೆ, ಎಲ್ಲ ಹೇಳಿದಾರಂತೆ ಅವ್ರ ಫ್ರೆಂಡು. ಅವ್ರ ಫ್ರೆಂಡ್ ಹೇಳಿದಾಗ ಅವ್ರು ಹೇಳಿದ್ದಾರೆ. ಇದೆಲ್ಲ ಹಾದಿ ತಪ್ಪಿಸುವಂಥ ಯೋಚನೆ. ಜನ ದುಡಿದ್ರೆ ಖಂಡಿತವಾಗಿಯೂ ಎಲ್ಲವೂ ಆಗುತ್ತೆ, ದುಡಿಯದೇ ಮನೆಯಲ್ಲಿ ಕುಂತ್ರೆ ಏನೂ ಆಗಲ್ಲ ಅಂತ ಹೇಳಿ ನನ್ನ ಹತ್ರ ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಕಾರ್ಯಕ್ರಮವನ್ನು ನೋಡಿದ್ದೀನಮ್ಮ, ನೀವು ಹೇಳಿದ್ದೀರಲ್ವಾ, ಕೆಂಪು ಬಟ್ಟೆಯಲ್ಲಿ ಇದನ್ನು ಹಾಕಿ ಅದನ್ನು ಹಾಕಿ ಅದನ್ನು ಹಾಕಿ ಇದನ್ನು ಹಾಕಿ ಕಟ್ಟಿಡಿ, ದೇವಿ ಮುಂದಿಟ್ಟು ಪೂಜೆ ಮಾಡಿ. ನಾನು ಹೇಳಿದ್ದೀನಿ ಸರ್, ಆದರೆ ನಾನು ಹೇಳಿದರೆ ನನ್ನ ಪೂರ್ತಿ ಕಾರ್ಯಕ್ರಮ ನೀವು ನೋಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿರೋದೇನೋ ಮಾಡಿ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ ಒಂದು ವರ್ಷದೊಳಗೆ ಸ್ವಲ್ಪ ಬದಲಾವಣೆ ಖಂಡಿತ ಕಾಣುತ್ತೆ. ಸ್ವಲ್ಪ ಅಂದಿದ್ದೀನಿ. ಕೋಟಿಗಟ್ಟಲೆ ಸಾಲ ಮಾಡಿಯೋ ಕೋಟಿಗಟ್ಟಲೆ ಚಿನ್ನ ಇಟ್ಟು ಅದನ್ನು ದೀಪಾವಳಿ ಲಕ್ಷ್ಮೀ ಪೂಜೆ ಹತ್ರ ಮಾಡಿ ಇನ್ನು 3 ಅಮಾವಾಸ್ಯೆ ಒಳಗೆ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳಕ್ಕೆ ನಾನು ಖಂಡಿತ ಜ್ಯೋತಿಷ್ಯ ಅಲ್ಲ, ಅದು ಬರೋದು ಇಲ್ಲ. ಯಾಕಂದರೆ ದುಡಿಮೆ ಯಾವ ರೀತಿ ಇದೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗಿರುತ್ತೆ ಸರ್ ಅಲ್ಲಿ ಅಂದೆ. ಹೌದು, ಮಾತಾಡಿದರು ತುಂಬ ಆಮೇಲೆ ಕೊನೆಗೊಂದು ಅವ್ರಿಗೊಂದು ಹೇಳ್ತೀನಿ ಸರ್, ನಾ ಸಣ್ಣವಳು, ನೀವು ದೊಡ್ಡವರು, ಆದರೂ ಒಂದು ಮಾತನ್ನು ಹೇಳ್ತೀನಿ ನಾನು ಅಂತ. ಏನು ಹೇಳಮ್ಮ ಅಂತ ಅಂದರು. ಯಾವಾಗ ಒಬ್ಬ ವ್ಯಕ್ತಿ ಈ ರೆಮಿಡಿ ಎಲ್ಲ ಮಾಡ್ತಾನೆ, ರೆಮಿಡಿ ಮಾಡಿದ ತಕ್ಷಣ ನನಗೆ ದುಡ್ಡು ಬರುತ್ತೆ ಅನ್ನೋಕ್ಕಿಂತ ಅವನ ಮನಸ್ಥಿತಿ ಚೆನ್ನಾಗಿರಬೇಕು, ಜೊತೆಗೆ ಉಳಿತಾಯ ಮಾಡಬೇಕು ಅನ್ನುವ ಯೋಚನೆ ಬರಬೇಕು ಸರ್. ಸುಮ್ಮನೆ ನಾವು ಅದನ್ನು ಮಾಡಿಟ್ಟದ್ದನ್ನು ಗಂಟು ಕಟ್ಟಿ ಇಡೋದ್ರಿಂದ ದುಡ್ಡು ಬರಲ್ಲ ಅನ್ನೋದು ನಿಜ, ಸಾಲ ತೀರಲ್ಲ ಅನ್ನೋದು ನಿಜ. ಆದರೆ ನಮ್ಮ ತಲೆಯಲ್ಲಿ ಒಂದು ಬರಬೇಕು, ನಾನು ಇವತ್ತಿದನ್ನು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ ಅಂದಮೇಲೆ ಉಳಿತಾಯ ಮಾಡಬೇಕು. ನಾನು ಎಷ್ಟು ರೂಪಾಯಿ ಉಳಿತಾಯ ಮಾಡ್ಬೋದು? ನಾನು ಅಮ್ಮಮ್ಮ ಅಂದರೆ ದಿನ ಅಂತೂ ಮಾಡೋಕ್ಕಾಗಲ್ಲ. ನನಗೆ ವಾರದ ಸಂಬಳ ಸಿಗ್ತಾ ಇದೆ ಅಥವಾ ತಿಂಗಳ ಸಂಬಳ ಸಿಗ್ತಾ ಇದೆ ಅಂದರೆ ವಾರದಲ್ಲಿ ನನಗೆ 1,500-2,000 ರೂಪಾಯಿ ವಾರಕ್ಕೆ ಸಿಗುತ್ತೆ ಅಂತಾದರೆ ಅದರಲ್ಲಿ ಒಂದು 100 ರೂಪಾಯಿ ಎತ್ತಿಡೋದ್ರಿಂದ ಏನು ಆ ಮನಸ್ಥಿತಿ ನನಗಿರಬೇಕು. ಇದಿಷ್ಟನ್ನು ನನ್ನ ಖರ್ಚಿಗೆ ಉಪಯೋಗಿಸ್ಕೊಳ್ಳೋ ಹಾಗಿಲ್ಲ. ನಾನು ಉಳಿಸಬೇಕು ಅನ್ನೋ ಮನಸ್ಥಿತಿ ನನ್ನಲ್ಲಿದ್ದಾಗ 1000 ರೆಮಿಡಿಗಳನ್ನು ಹೇಳ್ಬೋದು. ಯಾವ್ದಾದ್ರು ಒಂದು ರೆಮಿಡಿಗಳನ್ನು ಎತ್ಕೊಂಡು ಆ ಮನಸ್ಥಿತಿ ತಕ್ಕಂತೆ ಉಳಿಸ್ಬೇಕು. ಎಷ್ಟೋ ಜನ ಇದ್ದಾರೆ ಹೇಗಂದರೆ ಬಂದ ಹಣನ ಹಾಗೆ ಖರ್ಚು ಮಾಡಿಬಿಡೋದು, ಅದರಲ್ಲಿ ಉಳಿತಾಯ ಗಿಳಿತಾಯ. 100 ರೂಪಾಯಿ ಮಾಡಲಿ, 2,000 ರೂಪಾಯಿದಲ್ಲಿ ವಾರಕ್ಕೆ 100 ರೂಪಾಯಿ ಮಾಡಿದರೆ ಆ ಹಣನೇ ನಮಗೇನಿಲ್ಲ ಅಂತಂದರೂ ತಿಂಗಳಿಗೆ 400 ಅಥವಾ 500 ರೂಪಾಯಿ ಆಗೇ ಆಗುತ್ತೆ. ಉಳಿಸುವಂಥ ಯೋಚನೆ ಯಾವಾಗ ಬರುತ್ತೆ? 100 ರೂಪಾಯಿ ಹೋಗಿ 150 ರೂಪಾಯಿ ಇಡಬೇಕು ಅನ್ಸುತ್ತೆ. ಕೈಯಲ್ಲೇನೋ 20 ರೂಪಾಯಿ ಉಳಿದಿದೆ, ಅದು ತೊಗೊಂಡೋಗಿ ಡಬ್ಬಕ್ಕೆ ಹಾಕೋಣ ಅಂತ ಅನ್ಸುತ್ತೆ. ಆ ಮನಸ್ಥಿತಿ ಬರಬೇಕು ಸರ್. ಬರೋದ್ರಿಂದ ಮಾತ್ರ ಪ್ರತಿಯೊಬ್ಬರು ಏನಾದರೂ ಮಾಡೋಕ್ಕಾಗತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಮಾಡಿಸಿಕೊಟ್ಟಂಥ ರೆಮಿಡಿಯಿಂದಲೇ ದುಡ್ಡು ಬರುತ್ತೆ ಅಂತ ನಾನು ಯಾವಿದ್ರಲ್ಲೂ ಹೇಳಲಿಲ್ಲ. ಜೊತೆಗೆ ನಾನು ಒಂದು ವರ್ಷದ ತನಕ ಅಂತ ಹೇಳ್ತೇನೆ ಯಾವಾಗಲೂ. ಇದು ಈ ದೀಪಾವಳಿ ಹಬ್ಬಕ್ಕೆ ಮಾಡ್ರೆ ಇನ್ನೊಂದು ದೀಪಾವಳಿ ಹಬ್ಬದ ತನಕ ಹಾಯ್ ಅನಿಸುತ್ತೆ ನಮಗೆ. ಅಂದರೆ ಓ ಏನೋ ಒಂದು ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ, ಆ ಬದಲಾವಣೆ ತಕ್ಕಂತೆ ದೇವ್ರು ನನಗೆ ನಡೆಸ್ಕೊಟ್ಟಿದ್ದಾಳೆ, ತಾಯಿ ಮಹಾಲಕ್ಷ್ಮಿ ನನ್ನ ಕೈ ಹಿಡ್ದಿದ್ದಾಳೆ ಅಂತ ನಾನು ಹೇಳ್ತೀನಿ. ಬಿಟ್ಟರೆ ಸರ್, ನಾನು ಒಂದು ವಾರದೊಳಗೆ ಆಗ್ತೀರಿ, ಹಂಗೆ ಮಾಡ್ರೆ ಆಗುತ್ತೆ, ಹಿಂಗೆ ಮಾಡ್ರೆ ಆಗುತ್ತೆ ಅಂತ ನಾನು ಯಾವತ್ತೂ ಹೇಳಲಿಲ್ಲ. ಟೈಟಲ್ ಹಂಗೆ ಕೊಡ್ಬೋದು, ಕೆಲವರು ಕೊಡ್ತಾರೆ ಈ ರೀತಿ ಅಂತ, ಆದರೆ ನಿಜ ವಿಷಯ ಒಳಗಡೆ ಬೇರೆಯೇ ಇರುತ್ತೆ ಹೇಳುವಂಥ ವಿಷಯಗಳು ಸರ್ ಅಂತ ಅಂದೆ. ಇದನ್ನೇ ಯಾಕೆ ಹೇಳೋದಿಲ್ಲ ನೀವು, ಹೀಗೆ ಹೇಳಬೇಕು, ಅದನ್ನು ಅದನ್ನ ಕಟ್ಟಿಡಿ, ಇದನ್ನ ಕಟ್ಟಿಡಿ, ಇದನ್ನ ಕಟ್ಟಿಡಿ ಅಂತ ಹೇಳುವಂಥದ್ದಲ್ಲ ಅಂದರು. ಇಲ್ಲ ಸರ್, ಕೆಲವೊಂದು ಆಕರ್ಷಣೀಯವಾಗಿರುವಂಥದ್ದು. ನಿಮ್ಮದೆಲ್ಲ ಏನಾಗಿರುತ್ತೆ ಅಂದರೆ ಜಾಬ್ ಇರುತ್ತೆ, ಹಣ ಕೈ ತುಂಬ ಬರುತ್ತೆ, ಆವಾಗ ಏನಾಗುತ್ತೆ, ನಿಮ್ಗೆ ಸ್ವಂತ ಮನೆ ಇರುತ್ತೆ, ಸಮಸ್ಯೆಗಳಿರಲ್ಲ, ಆವಾಗ ನಿಮಗೆಲ್ಲ ಇದೆಲ್ಲ ಬೇಕು ಅಂತ ಅನಿಸಲ್ಲ. ಆದರೆ ಎಷ್ಟೋ ಜನ ಬಡ ಅಥವಾ ಮಧ್ಯಮ ವರ್ಗದವರಿಗೆ ಇದು ಅಗತ್ಯ ಇರುತ್ತೆ ಸರ್. ಹೀಗೆ ಅಂದೆ ನಾನು, ಅಗತ್ಯ ಇರುತ್ತೆ, ಖಂಡಿತ ಅಗತ್ಯ ಇರುತ್ತೆ. ಈ ರೀತಿಯಲ್ಲಿ ಹೇಳಿದಾಗ ಲಕ್ಷ್ಮೀ ಆಕರ್ಷಣೆ ಆಗ್ತಾಳೆ ಉಪ್ಪು ತರುವುದರಿಂದ. ಇಲ್ಲಿ ತುಂಬ ಹೊತ್ತು ಮಾತಾಡಿದ್ದೀನಿ ಅವ್ರ ಹತ್ರ. ಹೀಗೆಲ್ಲ ಆದಾಗ ಹಣದ ಉಳಿತಾಯ ಆಗುತ್ತೆ ಅಂತ ಹೇಳ್ತೀವಿ ಸರ್. ಅಷ್ಟು ಬಿಟ್ಟರೆ ಯಾರನ್ನು ಹಾದಿ ತಪ್ಪಿಸ್ತಿಲ್ಲ. ಹಾದಿ ತಪ್ಸೋಕೆ ಯಾರು ಸರ್? ಎಲ್ಲರೂ ಬುದ್ಧಿವಂತರೀಗ. ಮೊದಲಿನ ಜನ ಅಲ್ಲ ಸರು, ಈಗ ಕಂಪ್ಯೂಟರ್ ಯುಗ, ಮೊಬೈಲ್ ಯುಗ ಸರ್. ಯಾರನ್ನು ಯಾರು ಹಾದಿ ತಪ್ಪಿಸ್ತೇವೆ ಸರ್? ಇನ್ನು ತಪ್ಪಿದರೆ ಅಮ್ಮಮ್ಮ ಅಂದರೆ ಒಂದು ಲಕ್ಷದಲ್ಲಿ ಒಂದು ಇಬ್ಬರು ತಪ್ಪಬಹುದು ಅಷ್ಟೇ ಬಿಟ್ಟರೆ ಯಾರು ಹಾದಿ ತಪ್ಪಲಿ ಅಂತ ಹೇಳೋದಿಲ್ಲ. ಯಾವ್ದು ನನಗೆ ಒಳ್ಳೆಯದು ಅಂತ ಅನಿಸುತ್ತೆ, ಯಾವ್ದು ನನ್ನ ಹತ್ರ ಮಾಡಬೇಕು ಅಂತ ಅನಿಸುತ್ತೆ, ಅದನ್ನು ಕೈಗೆತ್ಕೊಳ್ಳಬೇಕು. ಹೇಳಿದ್ದೆಲ್ಲ ಮಾಡ್ಕೊತೋದ್ರೆ ಮತ್ತು ಮನೆಯವ್ರಿಗೂ ಅದೊಂಥರ ಇದೇನಪ್ಪ ಬರೀ ಮೊಬೈಲ್ ನೋಡ್ತಾರೆ, ಬರೀ ವಿಡಿಯೋ ನೋಡ್ತಾರೆ, ನಾವು ವಿಡಿಯೋ ಮಾಡಿದವ್ರಿಗೂ ಬೈತಾರೆ ಮನೆಯವರು ಅಲ್ವಾ? ಇದು ಈಗ ಹೇಳಿ ಸರ್, ನಾನು ಹೇಳಿದ್ದು ಯಾವ ತಪ್ಪಿದೆ ಅಂತ ಹೇಳಿ. ನನ್ನ ಕಾರ್ಯಕ್ರಮವನ್ನು ಎಲ್ಲನೂ ನೋಡಿ ಒಂದು ವಾರದೊಳಗೆ ಹಂಗಾಗುತ್ತೆ, ಒಂದು ವಾರದೊಳಗೆ ಹೀಗಾಗುತ್ತೆ ಅಂತ ನಾನು ಯಾವತ್ತೂ ಹೇಳಲಿಲ್ಲ ಸರ್ ಅಂತ ಅಂದೆ. ಹಾಗಲ್ಲಮ್ಮ, ಚೆನ್ನಾಗಿ ಮಾತಾಡ್ತೀರಲ್ವಾ, ಮಾತಾಡಿ ನೋಡೋಣ, ಹೀಗೆಲ್ಲ ಹೇಳೋದ್ರಿಂದ ಜನರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳೋಕ್ಕೋಸ್ಕರ ಮಾಡಿದೆ ಅಂತ ಅಂದರು. ಇಲ್ಲ ಸರ್, ಏನೂ ಪರಿಣಾಮ ಬೀಳಲ್ಲ, ಯಾರು ಹೆಡ್ರಲ್ಲ, ಎಲ್ಲರೂ ಜಾಣ್ರೆ ಸರ್. ಅದೆಲ್ಲ ಒಂದೊಂದು ದೇವಿಯ ಸಂಕೇತಗಳು. ನಾರಾಯಣನಿಗೆ ತಿರುಪತಿಗೆ ಹೋಗ್ತೇವೆ ಸರ್, ನಾರಾಯಣಿಗೆ ಮುಡುಪು ಕಟ್ಕೊಂಡು ಹೋಗಲ್ವಾ? ನಮ್ಮ ಕಡೆಯಲ್ಲೆಲ್ಲ ತಿರುಪತಿಗೆ ಹೋದರೆ ಗಂಟು ಕಟ್ತಾರೆ. ಗಂಟು ಅಂದರೆ ಅವನಿಗಿಟ್ಟಂಥ ಕಾಯಿನನ್ನು, ಗಂಟನ್ನು ಹೊತ್ಕೊಂಡು ಹೋಗಿ ತೊಗೊಂಡು ಹಾಕಿ ಬರ್ತಾರೆ. ಅದೆಲ್ಲ ನಮ್ಮ ಭಕ್ತಿ ಸರ್ ಅದು. ಆ ಭಕ್ತಿಗೆ ತಕ್ಕಂತೆ ಪ್ರತಿಯೊಂದು ನಡೆಯುತ್ತೆ ಅಂತ ಹೇಳಿದೆ. ಬಹುಶಃ ಅವ್ರು ಕೇಳೋದು ಏನು ತಪ್ಪು ಅಂತ ಖಂಡಿತ ಹೇಳಲ್ಲ ನಾನು. ಅವ್ರು ಕೇಳಿದ್ದಾರೆ, ಯಾಕಂದ್ರೆ ಅವ್ರ ಫ್ರೆಂಡ್ ಹೇಳಿದಾರಂತೆ, ಏನಂದರೆ ನಾನು ದುಡಿದೇ ಇದ್ದರೆ ಇದೆಲ್ಲ ಏನು ಕೆಲಸ ಮಾಡುತ್ತೆ ಅಂತ. ನಾನು ಜಾಬಿಗೆ ಹೋಗದೆ ಒಂದು ತಿಂಗಳು ಕೂತ್ರೆ ಇವುಗಳೆಲ್ಲ ಏನು ಕೆಲಸ ಮಾಡುತ್ತೆ? ಬಾಗಿಲು ತೆಗೆದು ಸಾಕು, ಒಂದು 25 ಇರುತ್ತೆ. ಅದರಲ್ಲಿ ಒಂದು ಬದಿಯಲ್ಲೇ ವೀಳ್ಯದೆಲೆ ಇರುತ್ತೆ, ಅರಳಿಯಲ್ಲೇ ಇರುತ್ತೆ, ಕೆಂಪು ಬಟ್ಟೆಲೇನೋ ಕಟ್ಟಿರ್ತಾರೆ, ಹಳದಿ ಬಟ್ಟೆಲೇನೋ ಕಟ್ಟಿರ್ತಾರೆ. ಕೇಳೋಣ, ಏನಾದರೂ ಹೇಳೋಣ ಅಂದರೆ ಮನೇಲಿ ಮನಸ್ತಾಪಗಳು ಸುಮ್ಮನೆ. ಆದರೂ ಒಂದೊಂದು ಸಲ ಬೇಜಾರು ಮಾಡ್ಕೊ ಹೇಳ್ತೀನಿ, ಯಾವ್ದಾದ್ರು ಒಂದನ್ನು ಮಾಡಿ ಒಂದನ್ನು ಮಾಡಿ ಅಂತ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ನಾನು ನಿಮಗೆ ಕಾಲ್ ಮಾಡಿ ನಿಮ್ಮ ಕಾರ್ಯಕ್ರಮ ನೋಡ್ತೀನಿ. ಅದೆಲ್ಲ ಕಾರ್ಯಕ್ರಮ ನೋಡಲ್ಲಮ್ಮ ನಾನು, ನನಗೆ ಟೈಮ್ ಆದಾಗ ಅದು ಬಂದಾಗ ಒಂಚೂರು ನೋಡ್ತೀನಿ, ಅದು ನೋಡ್ತೀನಿ ಅಷ್ಟೇ, ನೋಡಲ್ಲ ಅಥವಾ ಪೂರ್ತಿ ನೋಡ್ತೀನಿ ಅಂತ ಹೇಳೋದು ಇಲ್ಲ, ನಾನು ನೋಡ್ತೀನಿ. ಈಗ ಒಂದೆರಡು ಕಾರ್ಯಕ್ರಮವನ್ನು ನೀವು ಹಾಕಿದಂಥ ಒಂದೆರಡು ಕಾರ್ಯಕ್ರಮವನ್ನು ನೋಡಿದ್ದೀನಮ್ಮ. ನೋಡಿಬಿಟ್ಟು ನೋಡೋಣ ನೀವು ಯಾವ ತೀರಿಯಲ್ಲಿದ್ದೀರಿ, ಹೇಗೆ ದುಡ್ಡು ಮಾಡಿಸ್ತೀರಿ ಜನರ ಹತ್ರ ಅಂತ ಕೇಳೋಕ್ಕೋಸ್ಕರ ಮಾಡಿದ್ದೀನಿ ಅಂತ ಹೇಳಿದರು. ಪ್ರತಿಯೊಬ್ಬರಿಗೂ ನನ್ನ ದುಡ್ಡನ್ನು ಉಳಿಸಬೇಕು ಅನ್ನೋದು ಬರಬೇಕು, ಉಳಿಸ್ಬೇಕನ್ನೋದು ಬರಬೇಕು. ಜೊತೆಗೆ ಉಳಿಸುವ ರೀತಿಯನ್ನು ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು. ನಾವು ಹೇಳ್ಕೊಡದೆ ನಿಮ್ಮಷ್ಟಕ್ಕೇ ನೀವು ಇದು ಮಾಡಿದ್ರೆ ಲಕ್ಷ್ಮಿ ಖಂಡಿತವಾಗಿಯೂ ನಿಲ್ಲೋದಿಲ್ಲ. ಬದಲಿಗೆ ಹೇಳ್ತಾರೆ ಲಕ್ಷ್ಮಿ ವಿನಿಯೋಗ ಆಗಬೇಕು, ಕೊಟ್ಟು ತಗೊಂಡು ಕೊಟ್ಟು ತಗೊಂಡು ಮಾಡಬೇಕು ಅಂತಾರೆ. ಎರಡೂ ಒಂದೇ, ನೀವು ಕೊಟ್ಟು ತಗೊಂಡು ಮಾಡೋದು ಒಂದೇ, ಮತ್ತೊಬ್ಬರಿಗೆ ನೀವು ಹೇಳ್ಕೊಡೋದು ಒಂದೇ, ಅದು ಎರಡು ಒಂದೇ. ಒಳ್ಳೆ ಕಾರ್ಯ, ಒಳ್ಳೆಯದು, ಇಂಥದ್ದನ್ನು ಮಾಡಿಯಪ್ಪ, ಹಿಂಗೆ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಥವಾ ಏನೋ ಒಂದು ಬಗೆಹರಿಯುತ್ತೆ. ನಾನು ಹೇಳಿದಂಥ ಪ್ರತಿಯೊಂದು ಕಾರ್ಯಕ್ರಮವನ್ನು ತುಂಬ ಜನ ಮಾಡಿದ್ದಾರೆ. ಈಗ ಮೊನ್ನೆ ಒಬ್ಬರು ಕಾಲ್ ಮಾಡಿದರು ನನಗೆ, ಅವ್ರ ಮಗಳು ಹೊರದೇಶದಲ್ಲಿರೋದು, ಏನು ಮಾಡಲಿ ಕಲ್ಲುಪ್ಪು ಸಿಕ್ಕೋದಿಲ್ಲ ಅಲ್ಲಿ ಅಂತ.
ಬಿಡಿ, ಕಲ್ಲುಪ್ಪು ಸಿಗದೆ ಇದ್ರು ಪುಡಿ ಉಪ್ಪೇ ತೊಗೊಳಕ್ಕೆ ಹೇಳಿ ಅಂತ ಅಂದೆ. ಆಮೇಲೆ ಅವ್ರು ಕೇಳಿದರು, ಡೇಟ್ ಆದರೆ ಏನು ಮಾಡಲಿ ಅಂತ. ಡೇಟ್ ಆದರೆ ಅದ್ರ ಮನೆಯವ್ರ ಹತ್ರ ಹಾಕಕ್ಕೆ ಹೇಳಿ. ಗಂಡ ಹೆಂಡತಿ ಮಕ್ಕಳು ಅಂದಮೇಲೆ ಎಲ್ಲ ಒಂದೇ ಮನೇಲಿ ಇರ್ತಾರೆ ಅಂದರೆ ಆಯ್ತಲ್ಲ, ಮತ್ತಿನ್ನೇನು ಅಂತ ಹೇಳಿದೆ. ತುಂಬ ಜನ ಮಾಡಿದ್ದಾರೆ, ನಾ ಹೇಳಿದಂತಹ ರೆಮಿಡಿಗಳನ್ನು ಮಾಡಿದ್ದಾರೆ. ಆಮೇಲೆ ಒಂದು ಯಾರೋ ಒಬ್ಬರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಅವ್ರ ಹೆಸರನ್ನು ಹೇಳಿ ಆ ಬಿಳಿ ಪೇಪರಲ್ಲಿ ಬರೆದು ಕಪ್ಪು ಬಟ್ಟೆ ಇದನ್ನು ಸುತ್ತಿ, ದಾರವನ್ನು ಸುತ್ತಿ ಒಂದು ದಿವಸ ಇಟ್ಕೊಂಡು ಮರುದಿವಸ ಅರಳಿ ಮರದ ಬುಡದಲ್ಲಿ ಹಾಕಿ ಬನ್ನಿ ಅಂತ ತುಂಬ ಜನ ಮಾಡಿದ್ದಾರೆ. ಅದನ್ನು ತುಂಬ ಜನ ಮಾಡಿದ್ದಾರೆ. ಹಾಗಾಗಿ ಅದು ಯಾವುದು ಸೂಕ್ತ, ಯಾವ ಜನರ ಹತ್ರ ಮಾಡೋಕ್ಕಾಗತ್ತೆ, ನಾನು ಮತ್ತೊಬ್ಬರ ಕಾರ್ಯಕ್ರಮವನ್ನು ನೋಡಿ ನಾನು ಮಾಡೇನೆ ಅದಕ್ಕೆ ನಿಮಗೆ ಮಾಡಿಕೊಡುವಂಥದ್ದು. ಆದರೆ ಇದು ದಯವಿಟ್ಟು ಯಾರನ್ನು ಹಾದಿ ತಪ್ಪಿಸ್ಬೇಕನ್ನುವಂಥದ್ದಾಗಲಿ ಅಥವಾ ಇನ್ಯಾವ ಉದ್ದೇಶಕ್ಕಲ್ಲ. ತುಂಬ ಜನ ಇದು ಮಾಡಿದ್ದಾರೆ, ನನಗದು ಖುಷಿ. ಮಾಡಿದೀವಮ್ಮ ಮಾಡಿದೀವಮ್ಮ ಅಂತಾರೆ, ಅದು ನನಗೆ ಖುಷಿ. ನಾವು ಮಾಡ್ಕೋತೀವಿ, ಇರಲಿ ಬಿಡಿ. ದುಡ್ಡು ಒಟ್ಟಾಕೋದು ವರ್ಷಾನುಗಟ್ಲೆ ಪೆಟ್ಟಿಗೆ ಬಾಗಿಲು ತೆಗೆದೇ ಇರೋದಲ್ಲ. ಉಳೀತು ಒಂದು 400-500 ರೂಪಾಯಿ ಬಂತು, ಇನ್ನೇನಕ್ಕೂ ಬಂದು ಬೇಕಾಯಿತು ನಮಗದು. ಮಕ್ಕಳಿಗೆ ಸ್ಕೂಲಿಗೇನೋ ಅರ್ಜೆಂಟಿಗೆ ಬೇಕಾಗುತ್ತೆ, ಅಥವಾ ನಾವು ಎಲ್ಲಿಗೂ ಹೊರಟಿದ್ದೀವಿ ಬೇಕು, ಆ ದುಡ್ಡು ತೆಗಿಯೋದು. ಉಳಿಸೋದಂದ್ರೆ ಉಳಿಸೋದೇ ಅಲ್ಲ. ಆ ಹೊತ್ತಿಗೆ ಸಾಲ ಮಾಡೋದು ಉಳಿತಾನೆ ನಮಗೆ. ನಮ್ಮ ಕೈಯಲ್ಲಿ ದುಡ್ಡಿಲ್ಲ, ದುಡ್ದಿದ್ದು ಉಳಿಯಲ್ಲ ಅಂದಾಗ ನಮ್ಮ ಕೈಯಲ್ಲಿ 500 ರೂಪಾಯಿ ಇದೆ ಅನ್ನೋದಂತೂ ಗ್ಯಾರಂಟಿ ಆಗುತ್ತೆ. ಆ 500 ರೂಪಾಯಿ ತೊಗೊಂಡು ಹೋದಾಗ ಪಕ್ಕದ ಮನೆಯವ್ರ ಹತ್ರ, ಸಂಬಂಧಿಕರ ಹತ್ರ ಸಾಲ ಮಾಡೋದು ಉಳಿದು ಹೋಯ್ತು. ಆ ರೀತಿಯಾಗಿ ಉಳಿತಾಯವನ್ನು ಮಾಡಿ ಅಂತ ನಾನು ಹೇಳುವಂಥದ್ದು. ಬಹುಶಃ ಅವ್ರು ಕೇಳಿದ್ದೇನು ತಪ್ಪಿಲ್ಲ, ನನಗೆ ಭಾಳ ಖುಷಿ ಆಯಿತು. ಭಾಳ ಚೆನ್ನಾಗಿ ಮಾತಾಡ್ತಾರೆ. ಬೇರೆ ಬೇರೆ ಒಂದು ತಮಾಷೆ ಎಲ್ಲ ಮಾಡಿದ್ದಾರೆ ಅಂದರೆ ಹಾಗೆ ಹೀಗೆ ಕೋಟಿ ಬರುತ್ತೆ ಅಂತಾರೆ. ಬೆಳ್ಳುಳ್ಳಿಯನ್ನು ದಿಂಬಿನೊಳಗಡೆ ಹಾಕಿಟ್ಕೊಳ್ಳಿ, ಬೆಳಗ ಆಗೋದ್ರೊಳಗೆ ಕೋಟ್ಯಾಧೀಶ್ವರರಾಗ್ತಾರೆ. ಏನಮ್ಮ ಈಗಿನ ಕಾಲದಲ್ಲೂ ಇದನ್ನೆಲ್ಲ ಜನ ನಂಬ್ತಾರಲ್ಲಮ್ಮ. ದುಡಿಬೇಕಮ್ಮ, ದುಡಿದೆ ಏನೂ ಬರಲ್ಲ, ದುಡಿಬೇಕು. ಮೊದಲೆಲ್ಲ ಏನಂದರೆ ಬೇಸಾಯ ಇರ್ತಿತ್ತು, ಈಗ ಬೇಸಾಯನೂ ಇಲ್ಲಮ್ಮ. ಹಿರಿಯರು ಬೇಸಾಯ ಮಾಡ್ತಿದ್ರು, ಮನೇಲಿ ಕೂತ್ಕೊ ತಿನ್ಬೋದಿತ್ತೇನೋ, ಈಗ ಅದು ಇಲ್ಲ, ದುಡಿಮೆನೇ ಮಾಡಬೇಕಮ್ಮ ಅಂತ ನಂದು ಚಂದ ಮಾತಾಡಿದ್ದಾರೆ. ಅಷ್ಟು ಒಳ್ಳೆ ಚಂದ ಮಾತಾಡ್ರಿ. ನನಗೂ ಸ್ವಲ್ಪ ತಿಳಿ ಹೇಳಿ ಅಮ್ಮ, ಒಳ್ಳೇದನ್ನು ಹೇಳಿ ಹೇಳಿ ಅಮ್ಮ, ಅಮ್ಮ ಅಂತಲ್ಲ ಹೇಳಿ ಅಮ್ಮ ಅಂತ ಅಂದರೆ ಅವ್ರು ನಾನು ಅವ್ರಿಗಿಂತ ಚಿಕ್ಕವಳು ನಾನು. ಹೇಳಿ ಅಮ್ಮ, ಒಳ್ಳೊಳ್ಳೆದನ್ನು ಹೇಳಿ, ಜನ ಅರ್ಥ ಮಾಡ್ಕೊಳ್ಳುವಂಥದ್ದು ಹೇಳಿ, ಬರೇ ಇಂಥವನ್ನೇ ಹೇಳ್ತಾ ಇರಬೇಡಿ. ವಿದ್ಯಾಭ್ಯಾಸದ ಬಗ್ಗೆ ಹೇಳಿ ಮಕ್ಕಳಿಗೆ. ಏನು ಸರ್ ವಿದ್ಯಾಭ್ಯಾಸದ ಬಗ್ಗೆ ಹೇಳೋದೀಗ, ಮಕ್ಕಳೇ ನಮ್ಮ ಮಾತು ಕೇಳಲ್ಲ, ಎಲ್ಲರೂ ಹೇಳ್ತಾರೆ ಪಾಪ ಮಾತು ಕೇಳಲ್ಲ ಮಾತು ಕೇಳಲ್ಲ ಅಂತ ಹೇಳಿ. ಅಂತೂ ಕೊನೆಗೂ ನಾನು ಇದನ್ನು ನಿಮ್ಮ ಮುಂದೆ ತಂದೆ. ಯಾಕಂದರೆ ಮಾಡುವಾಗ ದಯವಿಟ್ಟು ನಾವು ಹೇಳ್ತೀವಿ ಅಂದ ತಕ್ಷಣ ಬೇಕೋ ಬೇಡೋ ಅನ್ನೋದನ್ನು ತೀರ್ಮಾನ ಮಾಡ್ಕೊಂಡು ಮಾಡಿ, ಆಮೇಲೆ ಉಳಿಸಿ ದುಡ್ಡನ್ನು. ಒಂದು ದಿನಕ್ಕೆ ಒಂದು ಏನೋ ಟೈಲರಿಂಗ್ ಕೆಲಸ ಮಾಡ್ತೀವಿ ಅಥವಾ ಇನ್ನೇನೋ ಕೆಲಸ ಮಾಡ್ತೀವಿ, ಒಂದು ಬರುತ್ತೆ ಹಣ ಒಂದು ವಾರಕ್ಕಿಂತಷ್ಟಾದರೆ, ಒಂದು ವಾರಕ್ಕೆ 1,000 ರೂಪಾಯಿನೋ 2,000 ರೂಪಾಯಿನೋ ಬರುತ್ತೆ ಆದರೆ ಅದರ 100-200 ರೂಪಾಯಿ ಉಳಿಸ್ಕೊಂಡು ನೋಡಿ, ನಿಮಗೆ ಉಪಯೋಗ ಆಗುತ್ತೆ ಅದು. ಆ ಒಂದು ಕಾರಣಕ್ಕೆ ನಾನು ಹೇಳಿರುವಂಥ ರೆಮಿಡಿ ದಯವಿಟ್ಟು ಎಲ್ಲರೂ ಮಾಡಿ, ಇದರಲ್ಲಿ ಯಾವುದೇ ರೀತಿ ಇದಿಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.